ಬಂಧುಗಳೇ ನಮಸ್ಕಾರ ನನ್ನ ಹೆಸರು ನಿಖಿಲ್ ಅಂತ ಅಡ್ವೊಕೇಟು ಏನು ಸೌಜನ್ಯ ವಿಚಾರವಾಗಿ ಕೆಲವೊಂದು ಅವಿವೇಕಿಗಳು ನಾಲಾಯಕಗಳು ಲೋಫರ್ಗಳು ಯಾವುದೋ ಒಬ್ಬ ಧರ್ಮದವ್ನು ಮಾತಾಡ್ಬಿಟ್ಟ ನಮ್ಮ ಧರ್ಮದವ್ನ ಬ ನಮ್ಮ ಧರ್ಮದವ್ರ ಬಗ್ಗೆ ಮಾತಾಡ್ಬಿಟ್ಟ ನಮ್ಮ ಧರ್ಮದ ಬಗ್ಗೆ ಮಾತಾಡ್ಬಿಟ್ಟ ನಮ್ಮ ಧರ್ಮಸ್ಥಳದ ಬಗ್ಗೆ ಮಾತಾಡ್ಬಿಟ್ಟ ಅಂತ ಕೆಲವೊಂದು ಅವಿವೇಕಿಗಳು ಕಮೆಂಟ್ ಮಾಡ್ತಾಯಿದ್ದೀರಾ ವೀಡಿಯೋಗಳು ಮಾಡ್ತಾಯಿದ್ದೀರಾ ಹಾಂ ನಿಮಗೆಲ್ಲ ಮನೇಲೂ ಯಾರು ಹೆಣ್ಮಕ್ಳು ಇಲ್ವೇನ್ರೋ ಹಾಂ ನಾನು ಆಯ್ಕೆಗಳ್ರಾ ಯೋಚನೆ ಮಾಡಿ ಇದೇ ಜಾಗದಲ್ಲಿ ಸೌಜನ್ಯ ಜಾಗದಲ್ಲಿ ನಿಮ್ಮನೆ ಇದ್ದರೆ ಏನು ಮಾಡ್ತಾಯಿದ್ರಿ ಹ್ಞೂ ಇದೇ ಜಾಗದಲ್ಲಿ ನಿಮ್ಮನೆ ಹೆಣ್ಮಕ್ಳಿಗೆ ರೇಪು ಮರ್ಡರ್ ಆಗಿದ್ದು ಸಾಕ್ಷ್ಯ ನಾಶ ಮಾಡಿದರೆ ಏನು ಮಾಡ್ತಾ ಇದ್ರಿ ಧರ್ಮ ಅಂತ ಬಿಟ್ಬಿಡ್ತಿದ್ರಾ ಹಾಂ ಧರ್ಮಸ್ಥಳ ಅಂತ ಏನು ಬಿಟ್ಬಿಡ್ತಿದ್ರಾ ಇಲ್ಲ ತಾನೇ ಇದು ಕೂಡ ಹಂಗೆ ಇದು ಪ್ರಜಾಪ್ರಭುತ್ವ ಧರ್ಮಸ್ಥಳ ಅನ್ನೋದು ಕೂಡ ಪ್ರಜಾಪ್ರಭುತ್ವದ ಒಂದು ಭಾಗ ಅದೇನು ಅದನ್ನು ವರ್ತಾಗಿಲ್ಲ ಎಲ್ರಿಗೂ ಇದೆ ಎಲ್ರಿಗೂ ರಾಜಪ್ರಭುತ್ವ ಹೊರ್ಟೋಗಿದೆ ಮೇ ಬಿ ಅಲ್ಲಿರ್ಬೋದೇನೋ ನನಗೂ ಗೊತ್ತಿಲ್ಲ ರಾಜಪ್ರಭುತ್ವ ರಾಜಪ್ರಭುತ್ವ ಅಲ್ಲಿರ್ಬೋದೇನೋ ಸೊ ನಾವು ಪ್ರಜಾಪ್ರಭುತ್ವದ ಬದುಕ್ತಾ ಇದ್ದೀರಿ ಸೊ ಅಲ್ಲಿ ಮಾತ್ರ ರಾಜಪ್ರಭುತ್ವ ಇದೆ ಅದಕ್ಕೆ ಇಂಥ ಅನ್ಯಾಯಗಳು ಅನಾಚಾರಗಳು ನಡೀತಾ ಇದ್ದಾವೆ ಇದ್ರ ಬಗ್ಗೆ ಧ್ವನಿ ಎತ್ತಿದ್ರೆ ಅವನ ಆ ಧರ್ಮದವನು ಈ ಧರ್ಮದವನು ಅಂತೇಳ್ಬಿಟ್ಟು ನೀವು ಕತೆ ಕಟ್ತಾ ಇದ್ದೀರಾ ನೀವು ನ್ಯಾಯಪರವಾಗಿ ಮಾತಾಡಿದ್ರೆ ಅವನ್ನ ಧರ್ಮ ವಿರೋಧಿ ಅಂತೇಳ್ಬಿಟ್ಟು ಇದು ಮಾಡ್ತಾ ಇದ್ದೀರಾ ನಿಮಗೆಲ್ಲ ನಾಚಿಕೆ ಆಗಲ್ವೇನ್ರೋ ಹಾಂ ಇದು ಎಲ್ಲಿರೋದು ನೀವು ಫ್ರೀಡಮ್ ಆಫ್ ಸ್ಪೀಚ್ ಎಲ್ಲರಿಗೂ ಇದೆ ಅವನಿಗನಿಸಿದ್ದು ಅವನಿಗೆ ಹೇಳ್ಬೋದು ಇದು ಸಂವಿಧಾನದಲ್ಲಿ ಹಕ್ಕು ಆದರೂ ಕೂಡ ನೀವು ಇಂಥ ನಾಲ್ ಆಯ್ಕೆಗಳು ಸೌಜನ್ಯ ಪರವಾಗಿ ಧ್ವನಿ ಹತ್ತೋರ್ನಲ್ಲ ಧ್ವನಿ ಧ್ವನಿನ ಅಡಗಿಸ್ತಾ ಇದ್ದೀರಾ ಅಂದರೆ ಎಂಥ ನಾಲ ಲೆಕ್ಕ ಹಾಕ್ಕೊಳ್ರಿ ಬಿಡಿ ಇನ್ಮೇಲೆ ಅದರ ಧರ್ಮ ಧರ್ಮ ಅನ್ನೋದೆಲ್ಲ ಬಿಟ್ಬಿಡಿ ಇನ್ನೇನಿದ್ ಒಳ್ಳೇದು ಮಾಡೋದೇ ಧರ್ಮ ಸೌಜನ್ಯವಾಗಿರೋದೇ ಧರ್ಮ ಇನ್ನು ಮೇಲೆ ಸೌಜನ್ಯ ನೀವೇನಾದರೂ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಇನ್ನು ಅದು ಆ ಸ್ಥಳನ ಸೌಜನ್ಯ ಸ್ಥಳ ಅಂತ ಕರಿ ಇದನ್ನೆಲ್ಲರಿಗೂ ಮನವಿ ಆ ಸ್ಥಳಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ನೀವು ನಿಮ್ಮ ನಂಬಿಕೆಗಳನ್ನ ನಾವು ಯಾವುದು ಯಾವುದೇ ರೀತಿ ಹಾಳು ಮಾಡೋಲ್ಲ ಅದೇ ರೀತಿಯಾಗಿ ಆ ಸ್ಥಳಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ನೀವು ದೇವ್ರನ್ನ ನಂಬಿ ಬೇಡ ಅಂತ ಹೇಳಲ್ಲ ಆ ಸ್ಥಳಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಇನ್ಮೇಲೆ ಆ ಸ್ಥಳನ ಸೌಜನ್ಯ ಸ್ಥಳ ಅಂತ ಕರೀರಿ ಎಲ್ಲಿದೆ ಧರ್ಮ ಆ ಥರ ಆ ಸ್ಥಳದಲ್ಲಿ ಎಲ್ಲಿದೆ ಧರ್ಮ ಧರ್ಮಸ್ಥಳ ಅಂತ ಹೆಸರಿಟ್ಕೊಂಡು ಯಾವ ಧರ್ಮಸ್ಥಳದಲ್ಲಿ ಏನಿದೆ ಧರ್ಮನೇ ಗೊತ್ತಿಲ್ಲ ಇಷ್ಟೊಂದು ಅತ್ಯಾಚಾರಗಳು ಅನಾಚಾರಗಳೆಲ್ಲ ನಡೆದಿದೆ ಇದ್ರ ಬಗ್ಗೆ ಯಾರು ಧ್ವನಿ ಎತ್ತಿದ್ರೆ ಆ ಧ್ವನಿನ ಅಡಗಿಸ್ತಾ ಇದ್ದಾರೆ ಕೊಲೆ ಕೂಡ ಮಾಡ್ತಾ ಇದ್ದಾರೆ ಯೋಚನೆ ಮಾಡಿ ನಿಮ್ಮ ಮನೆಗೆ ಆ ಥರ ಏನಾದರೂ ಘಟನೆ ನಡೆದರೆ ನೀವು ಸುಮ್ಮನೆ ಇರ್ತಿದ್ರಾ ಇದೊಂದು ಪ್ರಶ್ನೆ ಸೊ ಇನ್ಮೇಲೆ ನೀವೆಲ್ಲ ಅಲ್ಲಿ ಅಲ್ಲಿ ಹೋಗ್ಬೇಕಾಗಿರೋರು ಧರ್ಮಸ್ಥಳಕ್ಕೆ ಹೋಗ್ಬೇಕಾಗಿರೋರು ಆ ಸ್ಥಳನ ಸೌಜನ್ಯ ಸ್ಥಳ ಅಂತ ಕರೀರಿ ಸೌಜನ್ಯ ಸ್ಥಳ ಸೌಜನ್ಯ ಸ್ಥಳ ಸೌಜನ್ಯ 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 ಮರಿಬೇಡಿ ಸೌಜನ್ಯ ಸ್ಥಳ ಆ್ಯಂಡ್ ಏನು ಏನು ಧರ್ಮ ವಿರೋಧಿ ಹೇಳಿಕೆಗಳು ಕೊಡ್ತಾ ಇದ್ದಾನೆ ಧರ್ಮ ವಿರೋಧಿ ಹೇಳಿಕೆಗಳು ಕೊಡ್ತಾ ಇದ್ದಾನೆ ಅಂತ ಹೇಳಿ ಸಮೀರ್ ಬಗ್ಗೆ ಮಾತಾಡ್ತಾರೆ ಸಮೀರು ನ್ಯಾಯಬದ್ಧವಾಗಿ ಮಾತಾಡಿದ್ದಾರೆ ಅವರಲ್ಲಿ ಎರಡು ಮಾತಿಲ್ಲ ಸಮೀರ ಬಗ್ಗೆ ಎಲ್ಲರಿಗೂ ಗೌರವ ಇದೆ ನಿಮ್ಮಂಥ ಯಾರೋ ಏನೋ ಏತ್ಲಾಂಡಿ ನನ್ನ ಮಕ್ಕಳು ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಅವಕಾಶ ಏನೋ ಅವಶ್ಯಕತೆ ಇಲ್ಲ ಎಲ್ರಿಗೂ ಒಂದೇ ಸಂವಿಧಾನ ಎಲ್ರಿಗೂ ಅವಕಾಶ ಕೊಟ್ಟಿದೆ ಎಲ್ಲರೂ ಮಾತಾಡ್ಬೋದು ಸೊ ಸಮೀರ್ ಪರವಾಗಿ ನಾವು ಕೂಡ ಇದ್ದೀರಿ ಆ್ಯಂಡ್ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಕೂಡ ಪ್ರಶ್ನೆ ಮಾಡಬೇಕು ಇಂಥ ವಿಚಾರಗಳನ್ನ ಪ್ರಶ್ನೆ ಮಾಡಲೇಬೇಕು ಪ್ರಶ್ನೆ ಮಾಡಿದಾಗ ಅದಕ್ಕೊಂದು ಅರ್ಥ ಬರುತ್ತೆ ಅದಕ್ಕೊಂದು ಲೆಕ್ಕ ಬರುತ್ತೆ ಸೊ ಎಲ್ರಿಗೂ ಒಳ್ಳೆಯದಾಗಲಿ ಜೈ ಸಂವಿಧಾನ ಜೈ ಸೈಜನ್ಯ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಇದು ಸತ್ಯದ ಧ್ವನಿ